ಈ ಸತಿ ನಮಗೆ ಅಡಿಷ್ನಲ್ ಆಗಿ ಕೊಟ್ಟಿದ್ದಾರೆ, ಡಿಪಾರ್ಟ್ಮೆಂಟಿಂದ 16 ಕೊಟ್ಟಿದ್ದಾರೆ. ನನ್ನ MLA ಅನುದಾನದಲ್ಲಿ 10-20% ಅಷ್ಟು ನಾವು ಪ್ರತಿ ವರ್ಷ ಇಂಥ ಡಿಸೇಬಲ್ಸ್ಗೆ
ಡಿಸೇಬಲ್ಸ್ಗೆ ಕೊಡ್ತಾ ಬಂದಿದ್ದಾರೆ ಮೇಡಮ್ ಅವರು.
ವಿಶೇಷ ಚೇತನರು ಅಂತ ಕರಿಬೇಕು, ಅಂಗವಿಕಲರು ಅಂತ ಕರಿಬಾರ್ದು.
ಇಲ್ಲ ಮೇಡಮ್,
ವಿಶೇಷ ಚೇತನ ಅಂದರೆ ಸ್ಪೆಷಲಿ ಏಬಲ್ಡ್ ಪರ್ಸನ್ಸ್ಗೆ ಐಡೆಂಟಿಫೈ ಮಾಡುವಾಗ ಪಾರದರ್ಶಕವಾಗಿ ಮಾಡಿದ್ದೀವಿ ಅಂತ ನಾನೀಗ ಪ್ರತಿಯೊಬ್ಬರನ್ನು ಇಂಡಿವಿಜುವಲ್ ಆಗಿ ನಾನು ಅವ್ರನ್ನ ಅಡ್ರೆಸ್ ಮಾಡುವಾಗ ನಿಮಗೆ ಅರ್ಥ ಆಗ್ತಾ ಇದೆ. ತುಂಬ ಜನ ವರ್ಕಿಂಗಲ್ಲಿದ್ದಾರೆ, ಕಾರ್ಪೆಂಟ್ರ್ ಆಗಿದ್ದಾರೆ, DC ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಪಂಚಾಯತಿ ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಸೆಲ್ಫ್ ಎಂಪ್ಲಾಯ್ಡ್ ಆಗಿದ್ದಾರೆ. ಇಂಥವ್ರಿಗೆ ನಾವು ಪ್ರೋತ್ಸಾಹ ಕೊಟ್ಟಿದ್ದೀವಿ ಅನ್ನೋದನ್ನು ನಿಮಗೆ ಗೊತ್ತಾಗ್ತಾ ಇದೆ. ಮೇಲ್ನೋಟಕ್ಕೆ ನಿಮ್ಗೆ ಇವೆಲ್ಲ ಗೊತ್ತಾಗ್ತಾ ಇದೆ. ಸೊ ನಮ್ಮ ಕನ್ಸರ್ನ್ ಏನಿದೆ ಮತ್ತು ಸರ್ಕಾರದ ಕನ್ಸರ್ನ್ ಏನಿದೆ, ಇವು ಎರಡೂ ಕೂಡ ಅರ್ಥ ಮಾಡ್ಕೊಳ್ಳಿ. ಅವರನ್ನು ಇವತ್ತು ನಾವು ಪ್ರೋತ್ಸಾಹ ಮಾಡೋದಂದರೆ ಅವ್ರ ಮುಖದಲ್ಲಿ ಒಂದು ಖುಷಿ ಎಲ್ಲ ಇರುತ್ತೆ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಬಟ್ ಅವ್ರಿಗೆ ದೇವರು ಏನೋ ಒಂದು ಕಷ್ಟ ಕೊಟ್ಟಿದ್ರು ಕೂಡ ಅವರಲ್ಲಿ ಆ ಖುಷಿ, ಉತ್ಸಾಹ, ಅವ್ರ ಕಾಲ್ ಮೇಲೆ ನಿಂತ್ಕೊಳ್ಳೋದಕ್ಕೆ ಅವರು ಪ್ರತಿದಿನ ಅವ್ರನ್ನ ಯಾವ ರೀತಿ ಮೋಟಿವೇಟ್ ಮಾಡ್ಕೋತಾರೆ, ಅವ್ರನ್ನ ನೋಡಿದಾಗ ನಾವು ತುಂಬ ಲೈಫಲ್ಲಿ ಪಾಠ ಕಲಿಯೋದಿದೆ ಅಂತ ನನ್ಗೆ ಅನ್ಸುತ್ತೆ. ನಾವೆಲ್ಲರೂ ಕೂಡ ಪಾಠ ಕಲಿಯೋದಿದೆ. ಪ್ರತಿದಿನ ಅವ್ರಿಗೆ ಅವ್ರ ಸ್ವಂತ ಕೆಲಸ ಮಾಡ್ಕೊಳಕ್ ಆಗದೆ ಹೋದ್ರು ಅವರು ಬೇರೆಯವ್ರಿಗೆ ಸ್ಫೂರ್ತಿ ಆಗಿದ್ದಾರೆ ಇಲ್ಲಿ ಬಂದಿರೋ ಅಂಥವ್ರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರನ್ನ ನಾನು ಹಾರೈಸ್ತೀನಿ, ಮನ್ ತುಂಬ ಹಾರೈಸ್ತೀನಿ. ಸ್ಕೂಲ್ಗೆ ಹೋಗ್ತೀರಾ? ಸ್ಕೂಲಲ್ಲಿ ಏನು ಕೆಲಸ ಮಾಡ್ತೀರಾ? ಟೀಚರ್ ಕೆಲಸ ಮಾಡ್ತಾರೆ. ಟೀಚರ್ ಕೆಲಸ ಮಾಡಿದ್ರೆ ನಾವು ಕೊಡಲೇಬೇಕು. ಕಂಗ್ರ್ಯಾಚುಲೇಷನ್ಸ್ ಅಮ್ಮ. ಟೀಚಿಂಗಲ್ಲಿ ಇದೆಯಾ ಅಂದರೆ ಕೊಡಬೇಕಮ್ಮ. ಕಂಗ್ರ್ಯಾಚುಲೇಷನ್ ಕೊಡ್ಬೇಕು. 28 ಓಡಿಸ್ತೀರಾ? ಅಭ್ಯಾಸ ಇದೆಯಾ? ಏನು ಕೆಲಸ ಮಾಡ್ತೀರಾ? ಕಾರ್ಪೆಂಟ್ರಾ? Very good. ನೋಡಿ ಇವರೆಲ್ಲ ಅನುಕೂಲ ಆಗತ್ತಾ ಓಡಾಡೋದು? ಆಯ್ಕೆ ಎಂಥವ್ರದ್ದು ಮಾಡಿದೀವಿ ಅಂತ ನೀವು ತಿಳ್ಕೊಬೇಕು. ನಾನು ಅವ್ರನ್ನ ನಿಮ್ಮನ್ನು ಯಾಕೆ ಮಾತಾಡಿಸ್ತಾ ಇದ್ದೀನಿ ಅಂದರೆ, ನಾವು ಆಯ್ಕೆ ಮಾಡುವಾಗ ನಮ್ಮಲ್ಲಿ ಏನು ದೂರದೃಷ್ಟಿ ಇದೆ, ಯಾಕೆ ಇಂಥವ್ರಿಗೆಲ್ಲ ಸಿಗಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ನೋಡಿ, ಅವರಲ್ಲಿ ಅಂಗವೈಕಲ್ಯತೆ ಇದೆ ಅಂದರು ಅಂದರೆ ಅವರು ಆ ಒಂದು ಕೊರತೆ ಇದೆ ಅಂತ ತೋರಿಸ್ಕೊಳ್ದೆ ಸೆಲ್ಫ್ ಸಸ್ಟೈನ್ ಆಗ್ತಾ ಇದ್ದಾರೆ. ಅಂದರೆ ಅವರೇ ಅವ್ರ ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ಬದುಕನ್ನ ಕಟ್ಕೊಂಡಿದ್ದಾರೆ ಅಂತ ಎಲ್ಲ ಕುಟುಂಬಗಳನ್ನೂ ಕೂಡ ನಾವು ಗುರ್ತಿಸೋ ಅಂತ ಕೆಲಸ ಮಾಡ್ತಾ ಇದೀವಿ ಒಂದಲ್ಲ ಒಂದು ರೀತಿಯಲ್ಲಿ. ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು, ಅವರಂಥವ್ರನ್ನ ಎನ್ಕರೇಜ್ ಮಾಡಬೇಕು. ಇವ್ರನ್ನ ನೋಡಿ ಇನ್ನೂ 10 ಜನ ಇವರು ಮಾದರಿ ಆಗಬೇಕು ಅನ್ನುವಂಥ ಒಂದು ಕನಸನ್ನು ಕಳ್ಕಳಿ. ವ್ಯಾಪಾರ ಮಾಡ್ತೀರಾ? ಮಕ್ಳಿದಾರ? ಎಷ್ಟು ಜನ? ಇಬ್ಬರಿದ್ದಾರೆ. ಓದಿಸ್ತೀರಾ? ಮನೆಯವ್ರು ಏನು ಮಾಡ್ತಾರೆ? ಒಳ್ಳೇದಾಗಲಿ.
ಅಂಜಪ್ಪ.
ಆಂಜಪ್ಪ ಅಂತ.
ಹಾಂ, ಹಾಂ, ನನಗೆ ಅಷ್ಟೇ ಮೇಡಮ್, ಇನ್ನು
ಆಮೇಲೆ ಏನು ಮಾಡ್ತೀಯ? ಗಾಡಿ ತಗೊಂಡಿದ್ಯಲ್ಲ,
ಓಡಾಡೋಕೆ ಬೇಕಲ್ಲ ಮೇಡಮ್, ಅಲ್ಲೆಲ್ಲಿ ಹೋಗ್ಬೇಕಲ್ಲ ನನ್ನ ಒಂಥರ ಅಲ್ಲೆಲ್ಲಿ ಹೋಗ್ಬೇಕು ಒಂಥರ ತೋಟ ಹತ್ರ ಹೋಗಬೇಕು.
ಎಲ್ಲೆಲ್ಲಿ ಹೋಗ್ತೀಯ? ಎಲ್ಲೆಲ್ಲಿ ಹೋಗೋಕೆ ಗಾಡಿ ಬೇಕು? ತೋಟ ಜಮೀನಿದೆಯಾ?
ಹಾಂ, ಜಮೀನಿದೆ ಮೇಡಮ್, ವ್ಯವಸಾಯ ಮಾಡ್ತೀವಿ.
ಏನು ವ್ಯವಸಾಯ ಮಾಡ್ತೀರಾ? ನೀನು ಹೆಂಗೆ ಮಾಡ್ತೀಯಪ್ಪ?
ನಾನೇ ಮಾಡೋದೆಲ್ಲ, ನಾನೇ ಮಾಡೋದು ಮೇಡಮ್.
ಮಾಡಿಸ್ತೀಯಾ?
ನಾನು ಮಾಡೋದು ನಾನೇ ಮಾಡ್ತೀನಿ.
ಎಷ್ಟು ಎಕರೆ ಜಮೀನಿದೆ?
ಯಾಕೆ ಒಂದು 3 ಎಕರೆ ಇದೆ ಮೇಡಮ್.
3 ಎಕರೆ. ಏನು ಬೆಳೀತೀಯ?
ಟೊಮಾಟ, ಕೋಸು.
ಲಾಭ ಬಂತ? ಟೊಮೊಟೊ ಮೊನ್ನೆ ಎಲ್ಲ ಜಾಸ್ತಿ ರೇಟಲ್ಲ ಬಂತ?
ಲಾಭ ಬಂತು. ಹ್ಞೂ, ಬಂತು ಬಂತು ಬಂತು.
ಎಷ್ಟು ಬಂತು?
ಮೊನ್ನೆ ಒಂದು 5 ಲಕ್ಷ ಬಂತು.
ಹೌದಾ?
ಹೌದು.
ನೋಡಿ, ನೀನೇ ಸಾಹುಕಾರ, ನಿಂಗೆ ಗಾಡಿ ಅಂತ.
ಅಲ್ಲ ಮೇಡಮ್,
ಸರಿ, ಆಯ್ತು.
ನನ್ನ ಹೆಸರು ವರಲಕ್ಷ್ಮಿ ಮೇಡಮ್, ಕೋತ್ರಾಜ್ನಳ್ಳಿ. 7th ಓದ್ಕೊಂಡಿದ್ದೀನಿ, ಮನೆಯಲ್ಲೇ ಇರ್ತೀನಿ ಮೇಡಮ್, ಎಲ್ಲೂ ಹೋಗೋಕ್ಕಾಗಲ್ಲ.
ಎಲ್ಲೂ ಹೋಗೋಕ್ಕಾಗಲ್ಲ.
ಹಾಂ ಹಾಂ
ಬಟ್ ಇದು ಕಂಟ್ರೋಲ್ ಮಾಡ್ತೀರಮ್ಮ?
ಹಾಂ ಹಾಂ ಮಾಡ್ತೀನಿ ಮೇಡಮ್.
ನನಗೆ ಅದು ಯೋಚನೆ, ವೆಹಿಕಲ್ನ ಕಂಟ್ರೋಲ್ ಮಾಡೋಕ್ಕೆ
ಹಾಂ, ಯಾರಾದರೂ ಮುಂದೆ ಇದ್ದರೆ ಮಾಡ್ಕೊತೀನಿ ಮೇಡಮ್, ಎಲ್ಲಾದರೂ.
ಮಾಡ್ಕೋತೀಯಮ್ಮ?
ಹ್ಞೂ, ಮಾಡ್ಕೊತೀನಿ ಮೇಡಮ್.
ಹಾಂ, ಇದು ಎಷ್ಟು ವೆಯ್ಟ್ ಇದೆ ಅದನ್ನು ಅವರು ಕಂಟ್ರೋಲ್ ಮಾಡುವಂಥ ಶಕ್ತಿ ಇವರಲ್ಲಿದೆ. ಇವರಿಷ್ಟು ಒಂದೊಂದು ಸತಿ ಸಣ್ಣ ಇರ್ತಾರೆ, ಅವ್ರಿಗೆ ಅದನ್ನು ಅದು ಇಂಪಾರ್ಟೆಂಟ್ ಅಲ್ವಾ?
ಇರಬೇಕು.
ಅದೇ ಮೇಡಮ್, ನಾವು ಲೈಸೆನ್ಸ್ ಎಲ್ಲ ಚೆಕ್ ಮಾಡಿಸಿ ಅವ್ರು ಫಿಟ್ಟಿದ್ದಾರೆ ಅಂತ ಅಂದಮೇಲೆ.
ಹಾಂ, ಫಿಟ್ ಇದ್ದಾರಾ ಅಂತ ಚೆಕ್ ಮಾಡಿ, ಯಾಕಂದರೆ ಅವರು
ಮೇಡಮ್, ನನಗೂ ಏನಾದರೂ ಕೆಲಸ ಇದ್ದರೆ ಮನೇಲಿ ಇಂಗ್ಲೀಷ್ ಎಲ್ಲ ಬರುತ್ತೆ, ಎಲ್ಲನೂ ಓದ್ತೀನಿ ಮೇಡಮ್.
ಖುಷಿ ನೋಡಿ, ಎಷ್ಟು ಆಸಕ್ತಿ ನೋಡಿ ಅವರು.
ಹಾಂ, ಏನಾದರೂ ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ ಮೇಡಮ್, ಸಿಸ್ಟಮಲ್ಲೆಲ್ಲ ವರ್ಕ್ ಬರುತ್ತೆ, ಏನಾದರೂ ಕೆಲಸ ಇದ್ದರೆ ಮಾಡ್ತೀನಿ.
ಆಯ್ತಮ್ಮ, ಖುಷಿ, ನಮಗೆ ಖುಷಿ ಆಗ್ತಾ ಇದೆ.
ಹಾಂ
ನಿಮ್ಗೆ ಇಂಟ್ರೆಸ್ಟ್ ಇದೆಯಲ್ಲ?
ಹಾಂ, ಹೌದು, ಇಂಟ್ರೆಸ್ಟು ಎಲ್ಲನೂ ಮಾಡ್ತೀವಿ ಮೇಡಮ್.
ಹಾಂ, ಇಂಟ್ರೆಸ್ಟ್ ಇದೆ, ಆಸಕ್ತಿ ಇದೆ.
Hand made frames, wall hangings.
ಏನಾದರೂ ಆ ಥರದ್ದು ಮಾಡಿ, ಆ ಥರದ್ದು ಇಲ್ಲ ಮಾಡಿ, ನಾವು ನಿಮ್ಗೆ ಎನ್ಕರೇಜ್ ಮಾಡ್ತೀವಿ, ಮಾಡಿ ಆಯಿತು.
ಅದು ವಿಲೇಜ್ ಅಲ್ವಾ ಮೇಡಮ್, ಏನು ವರ್ಕೌಟ್ ಆಗಲ್ಲ.
ಹಾಂ, ಯಾರು ಬಂದಿದ್ದಾರೆ?
Okay, thank you.
ಅಮ್ಮನ ಅಣ್ಣನ ಯಾರು ಬಂದಿದ್ದಾರೆ?
ಹಾಂ,
ಅಣ್ಣ ಕೋತರಾಜನಹಳ್ಳಿ.
ಹೌದು. ಹಾಂ ಹಾಂ.
ಹ್ಞೂ, ಸರಿ ಅಮ್ಮ. ಮಂಜುನಾಥ್, ಏನು ಕೆಲಸ ಮಾಡ್ತೀರಾ? ಕಾರ್ಪೆಂಟ್ರ್ ಕೆಲಸ. ಇಬ್ಬರು ಕಾರ್ಪೆಂಟರ್ಸ್ ಸಿಕ್ಕಿದೆ ಹಾಗಾದರೆ ಈ ಸತಿ. ಎಲ್ಲಿ ಎಲ್ಲಿ ಕೆಲಸ ಮಾಡ್ತೀರಾ? ಸ್ವಂತ ನೀವೇ ಸ್ವಂತ ಅಥವಾ ಯಾರ ಹತ್ರ ಆದರೂ ಕೆಲಸ ಮಾಡ್ತಾ ಇದ್ದಾರೆ? ಏನು ದುಡಿತೀರಾ ಕಾರ್ಪೆಂಟ್ರಲ್ಲಿ? ಏನು ದುಡಿತೀರಾ ಪ್ರತಿದಿನ? ಪ್ರತಿದಿನ ಹಾಂ, ಹೆಲ್ಪ್ ಆಗುತ್ತಾ? ದಿನ ಓಡಾಡೋಕೆ ಅನುಕೂಲ ಆಗತ್ತಾ? ಮದುವೆ ಆಗಿದೆಯಾ? ಮಕ್ಕಳಿದ್ದಾರಾ? ಯಾವ ಸೊಸೈಟಿಯಲ್ಲಿ?
ಕಣ್ಣೂರು.
ಕಣ್ಣೂರು ಸೊಸೈಟಿಯಲ್ಲಿ. ಹಾಂ, ಯಾರು ಕಣ್ಣೂರು ಸೊಸೈಟಿಗೆ ಅಧ್ಯಕ್ಷರು ಯಾರು?
ಹೌದು. ಅಧ್ಯಕ್ಷ ನಾರಾಯಣ ರೆಡ್ಡಿ ಅಂತ ಇದ್ದರು, ಇವಾಗಿಲ್ಲ.
ಹಾಂ, ಏನಾದರು ಕಳೆದೋದ್ರ?
ಅದು ಇಲ್ಲ, ಅದು ಡಿಫಾಲ್ಟ್ ಆಗಿದೆ ಅಲ್ಲ.
ಹೌದಾ? ಇಲ್ವಾ ಈಗ? ಏನು ಕೆಲಸ ಮಾಡ್ತೀರಾ ಅಲ್ಲಿ?
ಅಲ್ಲಿ ತೂಕ ಹಾಕೋದು.
ರೇಷನ್ ಎಲ್ಲ ಕೊಡ್ತೀರಲ್ಲ, ಅದೆಲ್ಲ ಮಾಡ್ತೀರಾ?
ಹೌದು.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.